ಎಲ್ಲರಿಗೂ ನಮಸ್ಕಾರ. ಲರ್ನ್ ವಿತ್ ಚೇತನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. 10ನೇ ತರಗತಿಯ ವಿಜ್ಞಾನ ವಿಷಯದ ಪ್ರಮುಖ ಪ್ರಶ್ನೋತ್ತರಗಳ ಮಾಲಿಕೆಯನ್ನು ನಾವು 2-3 ದಿನದಿಂದ ನೋಡ್ತಾ ಇದ್ದೀವಿ. ಸೊ ಆ ಒಂದು ಮಾಲಿಕೆಯ ಇನ್ನೊಂದು ಸರಣಿ ಇವತ್ತಿನ ದಿನ ನೋಡ್ತಾ ಹೋಗೋಣ. ಸೊ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ನಿಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ವೀಡಿಯೋಗಳು ನಮ್ಮ ಒಂದು ಚಾನಲ್ನಲ್ಲಿ ಇದ್ದಾವೆ. ಸೊ ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ನೀರಿನ ಜೊತೆ ವರ್ತಿಸಿದಾಗ ನೀರಿನಲ್ಲಿ ಮುಳುಗಿ ಸ್ವಲ್ಪ ಸಮಯದ ನಂತರ ತೇಲಲು ಪ್ರಾರಂಭಿಸುವ ಎರಡು ಲೋಹಗಳನ್ನು ಹೆಸರಿಸಿ ಮತ್ತು ಏಕೆ ಅಂತ ಕೇಳಿದ್ದಾನೆ. ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಇವೆರಡು ತೇಲುವ ಲೋಹಗಳಾಗಿರ್ತವೆ. ನೀರಿನ ಜೊತೆ ವರ್ತಿಸಿದಾಗ ಬಿಡುಗಡೆಯಾಗುವ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಅಂಟಿಕೊಳ್ಳುತ್ತವೆ ಮತ್ತು ಲೋಹಗಳು ನೀರಿನ ಮೇಲೆ ತೇಲುತ್ತವೆ ಅಂತ ಆನ್ಸರ್ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯು ವಿಶೇಷ ಕನ್ನಡಿಯ ಮುಂದೆ ನಿಂತಿದ್ದಾನೆ. ಅದರಲ್ಲಿ ಅವನ ಮುಖ ತುಂಬ ಚಿಕ್ಕದಾಗಿದೆ. ದಪ್ಪ ದೇಹ ಮತ್ತು ಕಾಲುಗಳು ಸಾಮಾನ್ಯ ಗಾತ್ರದಲ್ಲಿ ಕಾಣಿಸುತ್ತಿವೆ. ಹಾಗಾದರೆ ಕನ್ನಡಿಯ ಮೂರು ಭಾಗಗಳ ವಿಧಗಳು ಯಾವುವು? ವಿಶೇಷ ಕನ್ನಡಿ ಯಾವುದಪ್ಪ ಅಂದರೆ ಅದು ಪೀನದರ್ಪಣವಾಗಿರ್ತದೆ. ಕನ್ನಡಿಯ ಮಧ್ಯಭಾಗವು ನಿಮ್ನ ದರ್ಪಣವಾಗಿರ್ತದೆ. ಓಕೆನಾ? ಇನ್ನು ಮೂರನೇದು ದರ್ಪಣದ ಕೆಳಗಿನ ಭಾಗವು ಏನಾಗಿರ್ತದೆ? ಸಮತಲ ದರ್ಪಣವಾಗಿರ್ತದೆ ಅಂತ ನಾವು ತಿಳ್ಕೊಬೇಕಾಗ್ತದೆ. ಓಕೆನಾ? ಇನ್ನು ಮುಂದಿನ ಪ್ರಶ್ನೆ ನೋಡೋದಾದ್ರೆ, ವಿದ್ಯುತ್ ಮಂಡಲ ಎಂದರೆ ಏನು ಅಂತ ಇದೆ. ಸೊ ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗವನ್ನು ನಾವು ಎಂತ ಕರಿತೇವೆ? ವಿದ್ಯುತ್ ಮಂಡಲ ಎಂದು ಕರೆಯುತ್ತೇವೆ. ವಿದ್ಯುತ್ ಪ್ರವಾಹ ಡೆಫಿನೇಷನ್ ನೋಡೋದಾದ್ರೆ ವಿದ್ಯುತ್ ಆವೇಶಗಳ ಪ್ರವಾಹದ ದರವು ಏನಾಗಿರ್ತದೆ? ವಿದ್ಯುತ್ ಪ್ರವಾಹ ಆಗಿರ್ತದೆ. ಮೂರನೇ ಪ್ರಶ್ನೆ, ವಿದ್ಯುತ್ ಆವೇಶದ ಏಕಮಾನ ಯಾವುದಪ್ಪ ಅಂದರೆ ಕೂಲಂ ಆನ್ಸರ್ ಆಗಿರ್ತದೆ. ಪ್ರಶ್ನೆ 4, ವಿದ್ಯುತ್ ಪ್ರವಾಹದ ಏಕಮಾನವನ್ನು ವ್ಯಾಖ್ಯಾನಿಸಿ ಅಂತ ಇದೆ. ಏಕಮಾನ ಯಾವುದಪ್ಪ ಅಂದರೆ ಆಂಪಿಯರ್ ಆಗಿರ್ತದೆ. ಪ್ರತಿ ಸೆಕೆಂಡ್ಗೆ ಒಂದು ಕೂಲಂ ಆವೇಶದ ಪ್ರವಾಹವನ್ನು ನಾವು ಎಂತ ಇರ್ತೀವಿ? 1 ಆಂಪಿಯರ್ ಎಂದು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ ನೋಡೋದಾದ್ರೆ, ಮಾನವನ ಸಣ್ಣ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಯನ್ನು ವಿವರಿಸಿ ಅಂತ ಕೇಳಿದ್ದಾನೆ. ಸಣ್ಣ ಕರುಳಿನಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್ ಹಾಗೂ ಕೊಬ್ಬುಗಳು ಜೀರ್ಣವಾಗುತ್ತವೆ. ಇದು ಒಂದನೇ ಪಾಯಿಂಟ್. ಕರಳು ರಸದ ಕಿಣ್ವಗಳು ಪ್ರೋಟೀನ್ಗಳನ್ನು ಅಮೈನೋ ಆಮ್ಲಗಳಾಗಿಸುತ್ತವೆ, ಕೊಬ್ಬನ್ನು ಕೊಬ್ಬಿನ ಆಮ್ಲಗಳಾಗಿಸುತ್ತವೆ, ಹಾಗೆ ಕಾರ್ಬೋಹೈಡ್ರೇಟ್ಗಳನ್ನು ಗ್ಲುಕೋಸನ್ನಾಗಿ ಪರಿವರ್ತನೆ ಮಾಡುತ್ತದೆ. ಸಣ್ಣ ಕರುಳಿನಲ್ಲಿರುವ ವಿಲೈಗಳು ಪಚನವಾದ ಆಹಾರವನ್ನು ಹೀರಿಕೊಂಡು ರಕ್ತಕ್ಕೆ ಸೇರಿಸುತ್ತವೆ ಅನ್ನೋದು ಆನ್ಸರ್ ಆಗಿರ್ತದೆ. ಸಸ್ಯಾಹಾರಿಗಳ ಸಣ್ಣ ಕರಳು ಮಾಂಸಾಹಾರಿಗಳಿಗಿಂತ ಉದ್ದವಾಗಿರುತ್ತದೆ ಏಕೆ? ಯಾಕಪ್ಪ ಅಂದರೆ ಸಸ್ಯ ಆಹಾರದಲ್ಲಿರುವ ಸೆಲ್ಯುಲೋಸ್ ಅನ್ನು ಜೀರ್ಣಿಸಲು ಸಾಕಷ್ಟು ಸಮಯವನ್ನು ತೆಗೆದುಕೊಳ್ಳುವುದರಿಂದ ಸಸ್ಯಾಹಾರಿಗಳ ಸಣ್ಣ ಕರಳು ಏನಾಗಿರ್ತದೆ? ಮಾಂಸಾಹಾರಿಗಳಿಗಿಂತ ಉದ್ದವಾಗಿ ಇರ್ತದೆ. ಸಂಯೋಗ ಕ್ರಿಯೆ ಎಂದರೇನು? ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ದೇನೆ. ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದು ಉತ್ಪನ್ನವನ್ನು ಉಂಟು ಮಾಡುವ ಪ್ರಕ್ರಿಯೆಗೆ ನಾವು ಸಂಯೋಗ ಕ್ರಿಯೆ ಎಂದು ಕರೆಯುತ್ತೇವೆ. Calcium oxide plus water gives rise to calcium hydroxide. CaO plus H2O gives rise to CaOH twice answer ಆಗಿರ್ತದೆ. ಇನ್ನು ಬಹಿಷ್ಕೃತ ಕ್ರಿಯೆಗಳು ಎಂದರೇನು? ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ದಾನೆ.
ಉಷ್ಣವನ್ನು ಬಿಡುಗಡೆ ಮಾಡುವಂತಹ ರಾಸಾಯನಿಕ ಪ್ರಕ್ರಿಯೆಗಳಿಗೆ ಅಥವಾ ಕ್ರಿಯೆಗಳಿಗೆ ನಾವು ಬಹಿರುಷ್ಣಕ ಕ್ರಿಯೆಗಳು ಎಂದು ಕರೆಯುತ್ತೇವೆ. ಸೇಮ್ ಇದೇ ಆನ್ಸರ್ ಬರ್ತದೆ ಅದಕ್ಕೆ. CaO plus H2O gives rise to CaOH twice plus ಉಷ್ಣ. ಮುಂದಿನ ಪ್ರಶ್ನೆ, ವಿಭಜನೆ ಕ್ರಿಯೆ ಎಂದರೇನು? ಉದಾಹರಣೆಯನ್ನು ಕೊಡಿ ಅಂತ ಕೇಳಿದಾನೆ. ಒಂದು ಪ್ರತಿವರ್ತಕವು ಎರಡು ಅಥವಾ ಹೆಚ್ಚು ಉತ್ಪನ್ನಗಳಾಗಿ ವಿಭಜನೆಯಾಗುವ ಕ್ರಿಯೆಗೆ ವಿಭಜನೆ ಕ್ರಿಯೆ ಎಂದು ಕರೆಯುತ್ತೇವೆ. ಸಮೀಕರಣವನ್ನು ನೋಡೋದಾದರೆ CaCO3 gives rise to CaO plus CO2. Calcium carbonate ಏನಾಗ್ತದೆ? ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜನೆಯನ್ನು ಹೊಂದುತ್ತದೆ. ನೀರಿನ ವಕ್ರೀಭವನ ಸೂಚ್ಯಂಕವು 1.33 ಆಗಿದೆ. ಇದರ ಅರ್ಥವೇನು? ನೀರಿನಲ್ಲಿ ಬೆಳಕಿನ ವೇಗವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಗಾಳಿಯಲ್ಲಿ ಬೆಳಕಿನ ವೇಗ ಮತ್ತು ನೀರಿನಲ್ಲಿ ಬೆಳಕಿನ ವೇಗದ ಅನುಪಾತವು 1.33 ಆಗಿದೆ. ಇದು ಲಂಬದಿಂದ ದೂರಕ್ಕೆ ಬಾಗುತ್ತದೆ. VW equals to VA divided by mu W ಅಂತ ಇದೆ. ಸೊ 3 × 10⁸ ಇದು ಬೆಳಕಿನ ವೇಗ. ನೀರಿನಲ್ಲಿ ವೇಗ ಎಷ್ಟು ಐತಪ್ಪ ಅಂದರೆ 1.33 ಇದೆ. ಸೊ ಆನ್ಸರ್ ಎಷ್ಟಪ್ಪ ಅಂದರೆ 2.25 × 10⁸ ಮೀಟರ್ ಪರ್ ಸೆಕೆಂಡ್ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ, ಮೆದುಳಿನ ಯಾವ ಭಾಗವು ಕೆಳಗಿನ ಕ್ರಿಯೆಗಳಿಗೆ ಕಾರಣವಾಗಿದೆ? ಬುದ್ಧಿವಂತಿಕೆ ಅಥವಾ ಆಲೋಚನೆಗೆ ಸೆರೆಬ್ರಮ್ ಮುಮ್ಮೆದುಳು ಕಾರಣವಾಗಿದೆ. ಸೈಕಲ್ ಸವಾರಿ ಮಾಡಲು ಸೆರೆಬೆಲ್ಲಮ್ ಹಿಮ್ಮೆದುಳು ಕಾರಣವಾಗಿದೆ. ವಾಂತಿಯಾಗುವಿಕೆಗೆ ಮೆಡುಲಾ ಕಾರಣವಾಗಿದೆ. ಇಂತಹ ಪ್ರಶ್ನೆಗಳನ್ನು ಸಾಕಷ್ಟು ಬಾರಿ ಕೇಳಿರ್ತಾನೆ. ಎನ್ಯುವಲ್ ಎಕ್ಸಾಮ್ನಲ್ಲೂ ಕೂಡ ಸಾಕಷ್ಟು ಬಾರಿ ಬಂದಂಥ ಪ್ರಶ್ನೆಗಳಾಗಿದ್ದಾವೆ. ಮೆದುಳಿನ ಭಾಗಗಳ ಕಾರ್ಯಗಳನ್ನು ಕೇಳ್ತಕ್ಕಂಥ ಕೆಲಸವನ್ನು ಮಾಡಿರ್ತಾನೆ. ಏನಪ್ಪ ಇಲ್ಲಿ ಒಂದು ಹಿಂಟ್ ಏನಪ್ಪ ಅಂದರೆ, ಯಾವ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮೆದುಳಿನ ಭಾಗಗಳ ಕಾರ್ಯವನ್ನು ಕೇಳ್ತಾನಲ್ಲ, ಅವಾಗ ಅಲ್ಲಿ ಮೆದುಳಿನ ಚಿತ್ರವನ್ನು ಕೊಟ್ಟಿರಂಗಿಲ್ಲ. ಅಲ್ಲಿ ಏನು ಕೇಳಿರ್ತಾನೆ? ಹೃದಯದ ಚಿತ್ರವನ್ನು ಕೊಟ್ಟಿರ್ತಾನೆ. ಓಕೆನಾ? ಯಾವಾಗ ಮೆದುಳಿನ ಭಾಗಗಳ ಕಾರ್ಯಗಳನ್ನು ಕೇಳಿಲ್ವೋ ಅವಾಗ ಏನು ಮಾಡಿರ್ತಾನೆ? ಹೃದಯದ ಚಿತ್ರವನ್ನು ಕೊಡೋದ್ರ ಬದಲಾಗಿ ಮೆದುಳಿನ ಚಿತ್ರವನ್ನು ಕೊಟ್ಟಿರ್ತಾನೆ. ಇದು ಒಂದು ಸಣ್ಣ ಹಿಂಟ್ ಆಗಿರ್ತದೆ, ನೀವು ತಿಳ್ಕೊಬೇಕಾಗ್ತದೆ. ಮುಂದಿನ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಫೆರಸ್ ಸಲ್ಫೇಟ್ ಹರಳುಗಳನ್ನು ತೆಗೆದುಕೊಂಡು ವಿಭಜನೆ ಕ್ರಿಯೆಯನ್ನು ಅಧ್ಯಯನ ಮಾಡಲು ಬಯಸುತ್ತಾನೆ. ಪ್ರಯೋಗವನ್ನು ಮಾಡುವಾಗ ಅವನು ತೆಗೆದುಕೊಳ್ಳಬೇಕಾದ ಎರಡು ಮುನ್ನೆಚ್ಚರಿಕೆಗಳನ್ನು ಬರೆಯಿರಿ ಅಂತ ಕೇಳಿದರೆ, ಮೊದಲನೇದಾಗಿ ಕುದಿಗೊಳವೆಯ ಬಾಯಿಯನ್ನು ಅಕ್ಕಪಕ್ಕದಲ್ಲಿ ಇರುವವರ ಕಡೆಗಾಗಲಿ ಅಥವಾ ನಮ್ಮ ಕಡೆಗಾಗಲಿ ಇರುವಂತೆ ಹಿಡಿದುಕೊಳ್ಳಬಾರದು. ಕುದಿಗೊಳವೆಯನ್ನು ದೂರದಲ್ಲಿ ಹಿಡಿದುಕೊಂಡು ನಿಧಾನವಾಗಿ ವಾಸನೆಯನ್ನು ಗ್ರಹಿಸಬೇಕು. ಅನಿಲಗಳು SO2 ಮತ್ತು SO3ಗಳು ತುಂಬ ಹಾನಿಕಾರಕವಾಗಿರ್ತವೆ. ಆದ್ದರಿಂದ ಅನಿಲಗಳ ವಾಸನೆಯನ್ನು ದೀರ್ಘವಾಗಿ ನಾವೇನು ಮಾಡಬಾರ್ದು? ತೆಗೆದುಕೊಳ್ಳಬಾರದು. ಓಕೆನಾ? ಫ್ಲೆಮಿಂಗನ ಎಡಗೈ ನಿಯಮದ ಒಂದು ಅನ್ವಯವನ್ನು ತಿಳಿಸಿ ಅಂತ ಕೇಳಿದಾನೆ. ಫ್ಲೆಮಿಂಗನ ಎಡಗೈ ನಿಯಮವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಲಾಗಿರುವ ವಿದ್ಯುತ್ ಪ್ರವಾಹವಿರುವ ವಾಹಕದ ಮೇಲೆ ವರ್ತಿಸುವ ಬಲದ ದಿಕ್ಕನ್ನು ಕಂಡುಹಿಡಿಯಲು ಏನು ಮಾಡ್ತಾರೆ? ಬಳಸುತ್ತಾರೆ ಅನ್ನೋದು ಅನ್ವಯ ಆಗಿರ್ತದೆ.
ಮಾನವನ ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುವ ಭಾಗ ಯಾವುದಪ್ಪ ಅಂದರೆ ಪಾಪೆ ಆಗಿರ್ತದೆ. ಯಾಕಂದರೆ ಕತ್ತಲಲ್ಲಿ ಏನಾಗ್ತದೆ? ದೊಡ್ಡದಾಗ್ತದೆ, ಬೆಳಕಿಗೆ ಬಂದಾಗ ಚಿಕ್ಕದಾಗ್ತದೆ. ಓಕೆನಾ? ಮುಂದಿನ ಪ್ರಶ್ನೆ, ಅದರಲ್ಲಿ ಎ pH ಮೌಲ್ಯವು ಏನನ್ನು ಅಳೆಯುತ್ತದೆ? ಬಿ ಪ್ರಶ್ನೆ ನೋಡಿದ್ವಿ, pHನ ವ್ಯಾಪ್ತಿಯನ್ನು ತಿಳಿಸಿ. ಸಿ ಪ್ರಶ್ನೆ, pH ಪ್ರಮಾಣದ ಅತ್ಯಧಿಕ ಮತ್ತು ಕಡಿಮೆ ಮೌಲ್ಯಗಳ ಮಹತ್ವವನ್ನು ತಿಳಿಸಿ. ಎ ಕ್ವಶನ್ಗೆ ಆನ್ಸರ್ ನೋಡೋದಾದರೆ pH ಮೌಲ್ಯವು ದ್ರಾವಣದ ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಗುಣವನ್ನು ಅಳೆಯುತ್ತದೆ. ಬಿ ಪ್ರಶ್ನೆಗೆ ಉತ್ತರ, pHನ ವ್ಯಾಪ್ತಿಯು 0ದಿಂದ 14ರವರೆಗೆ ಇರ್ತದೆ. ಇನ್ನು ಸಿ ಪ್ರಶ್ನೆ ಉತ್ತರ ನೋಡೋದಾದ್ರೆ pH 7 ತಟಸ್ಥವಾಗಿರ್ತದೆ, 7ಕ್ಕಿಂತ ಕಡಿಮೆ pH ಆಮ್ಲೀಯವಾಗಿರ್ತದೆ, 7ಕ್ಕಿಂತ ಹೆಚ್ಚು pH value ಪ್ರತ್ಯಾಮ್ಲವನ್ನು ಹೊಂದಿರ್ತದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಭ್ರೂಣದ ಒಳನಾಟುವಿಕೆ ನಡೆಯುವ ಸ್ಥಳ ಮತ್ತು ಬೆಳವಣಿಗೆ ನಡೆಯುವ ಸ್ಥಳವನ್ನು ಹೆಸರಿಸಿ. ಗರ್ಭಾಶಯದ ಒಳಸ್ತರಿಯಾಗಿರ್ತದೆ. ಲೈಂಗಿಕ ಕ್ರಿಯೆಯ ಸಮಯದಲ್ಲಿ ಯಾಂತ್ರಿಕ ತಡೆ ವಿಧಾನವನ್ನು ಬಳಸುವುದರಿಂದ ಆಗುವ ಎರಡು ಪ್ರಯೋಜನಗಳನ್ನು ತಿಳಿಸಿ. ಯಾಂತ್ರಿಕ ತಡೆ ವಿಧಾನ ಗರ್ಭಧಾರಣೆಯನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ, ಏಕೆಂದರೆ ಇದು ಅಂಡಾಣು ಮತ್ತು ವೀರ್ಯಾಣುಗಳ ನಿಷೇಚನವನ್ನು ತಡೆಯುತ್ತದೆ. ಅಲ್ಲದೆ ಲೈಂಗಿಕವಾಗಿ ಹರಡುವ ರೋಗಗಳಾದ HIV ಇತ್ಯಾದಿಗಳನ್ನು ತಡೆಯುತ್ತದೆ ಅಂತ ಹೇಳ್ಬೋದು. ಒಬ್ಬ ವ್ಯಕ್ತಿಯು ಕತ್ತಲೆ ಕೋಣೆಯಿಂದ ಸೂರ್ಯನ ಬೆಳಕಿಗೆ ಹೊರಬರುತ್ತಾನೆ. ಅವನ ಪಾಪೆಯು ಕಣ್ಣಿನಲ್ಲಿ ಪ್ರವೇಶಿಸುವ ಬೆಳಕನ್ನು ಹೇಗೆ ನಿಯಂತ್ರಿಸುತ್ತದೆ? ಪಾಪೆಯ ಗಾತ್ರವು ಕಡಿಮೆಯಾಗುತ್ತದೆ ಮತ್ತು ಕಡಿಮೆ ಬೆಳಕು ಕಣ್ಣನ್ನು ಪ್ರವೇಶಿಸುತ್ತದೆ. ನೋಡ್ರಿ, ಕತ್ತಲೆ ಕೋಣೆಯಿಂದ ಸಡನ್ನಾಗಿ ನಾವು ಏನಾದರೂ ಬಿಸಿಲಿಗೆ ಬಂದರೆ, ಹೊರಗಡೆ ಬಂದರೆ ಕಣ್ಣಿನ ಪಾಪೆ ಇನ್ನೂ ದೊಡ್ಡದಾಗಿರ್ತದೆ. ಸಡನ್ಲಿ ಏನಾಗ್ತದೆ, ಹೆಚ್ಚಿನ ಪ್ರಮಾಣದ ಬೆಳಕು ಕಣ್ಣಿನ ಒಳಗಡೆ ಹೋದಾಗ ನಮ್ಗೆ ಏನಾಗ್ತದೆ, ಕಣ್ಣಿಗೆ ತ್ರಾಸಾಗ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ಹೊರಗೆ ಬಂದ ತಕ್ಷಣ ಕಣ್ಣಿಗೆ ಹಿಂಗೆ ಏನು ಮಾಡ್ತೀವಿ, ಕೈಯನ್ನು ಅಡ್ಡಿಡ್ತೀವಿ. ನೀವು ಯಾವಾಗಲಾದರೂ ಫಿಲಮ್ ಥಿಯೇಟ್ರಿಗೆ ಹೋಗಿರ್ತೀರಿ, ಆ ಥಿಯೇಟರ್ನಲ್ಲಿ 3 ಗಂಟೆಗಳ ಕಾಲ ನೀವೇನು ಮಾಡಿರ್ತೀರಿ, ಕತ್ತಲಲ್ಲಿ ಕುತ್ಕೊಳ್ತೀರಿ. ಓಕೆನಾ? ಆವಾಗ ನಿಮ್ಮ ಕಣ್ಣಿನ ಪಾಪೆ ಏನಾಗಿರ್ತದೆ, ಹೆಚ್ಚಾಗಿರ್ತದೆ. ಅದೇ ಫಿಲಮ್ ಮುಗಿದ ತಕ್ಷಣ ನೀವೇನಾದರೂ ಹೊರಗೆ ಬಂದ ಕೂಡಲೇ ನಿಮ್ಗೇನಾಗ್ತದೆ, ಸೂರ್ಯನ ಬೆಳಕು ಸಡನ್ನಾಗಿ ಕಣ್ಣಿಗೆ ಬಿದ್ದಾಗ, ಅಂದರೆ ಹೆಚ್ಚಿನ ಪ್ರಮಾಣದ ಬೆಳಕು ಒಳಗಡೆ ಹೋದಾಗ ನಿಮಗೆ ಕಣ್ಣಿನ ತ್ರಾಸಾಗ್ತದೆ. ಹೌದಾ? ನಿಮ್ಮ ಆ ಒಂದು ಕಣ್ಣಿನ ಪಾಪೆ ಹೊರ ಪ್ರಪಂಚದ ಬೆಳಕಿಗೆ ಹೊಂದ್ಕೊಳ್ಳಿಕ್ಕೆ ಸುಮಾರು 10-15 ನಿಮಿಷ ಬೇಕಾಗ್ತದೆ. ಓಕೆನಾ? ಇದು ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡ್ಕೋಬೇಕಾಗ್ತದೆ ನೀವು. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋದಾದ್ರೆ, ಯಕೃತ್ತಿನಿಂದ ಯಾವ ಕಿಣ್ವ ಸ್ರವಿಸುತ್ತದೆ ಅಂತ ಇದೆ. ಯಕೃತ್ತಿನಿಂದ ಪಿತ್ತರಸ ಸ್ರವಿಕೆ ಆಗ್ತದೆ. ಆ ಕಿಣ್ವವನ್ನು ಎಲ್ಲಿ ಸಂಗ್ರಹವಾಗಿರ್ತದೆ ಅಂತ ಕೇಳಿದಾನೆ, ಪಿತ್ತಕೋಶದಲ್ಲಿ ಏನಾಗ್ತದೆ, ಸಂಗ್ರಹವಾಗ್ತದೆ. ಹಾಗಾದರೆ ಪಿತ್ತ ರಸದ ಕಾರ್ಯವೇನಂತ ಕೇಳಿದ್ರೆ ಕೊಬ್ಬಿನ ಎಮಲ್ಸೀಕರಣವನ್ನು ಮಾಡ್ತತಿ ಅಥವಾ ಕೊಬ್ಬಿನ ಜೀರ್ಣಕ್ರಿಯೆಯನ್ನ ಮಾಡ್ತದ ಅಂತ ನಾವು ತಿಳ್ಕೊಬೇಕಾಗ್ತದೆ. ಮುಂದಿನ ಪ್ರಶ್ನೆ, ಭಾರೀ ಮಳೆಯ ಸಮಯದಲ್ಲಿ ವಿದ್ಯಾರ್ಥಿಯೊಬ್ಬ ಮಳೆ ನೀರನ್ನು ಬೀಕರ್ನಲ್ಲಿ ಸಂಗ್ರಹಿಸಿ 2 ವಿದ್ಯುದ್ವಾರಗಳನ್ನು ಹಾಕಿ ವಿದ್ಯುತ್ ಹರಿಸುತ್ತಾನೆ. ಅವನು ವಿದ್ಯುದ್ವಾರಗಳಲ್ಲಿ ಅನಿಲದ ಗುಳ್ಳೆಗಳು ಬಿಡುಗಡೆಯಾಗುವುದನ್ನು ಗಮನಿಸಿದನು. ಮೊದಲೇ ಪ್ರಶ್ನೆ, ಪ್ರತಿ ವಿದ್ಯುದ್ವಾರಗಳಲ್ಲಿ ಬಿಡುಗಡೆಯಾದ ಅನಿಲಗಳನ್ನು ಹೆಸರಿಸಿ.
ಬಿ ಪ್ರಶ್ನೆ, ಪ್ರತಿ ವಿದ್ಯುದ್ವಾರಗಳಲ್ಲಿ ಬಿಡುಗಡೆಯಾಗುವ ಅನಿಲಗಳನ್ನು ಉರಿಯುತ್ತಿರುವ ಮೇಣದ ಬತ್ತಿಯ ಮೇಲೆ ಹಾಯಿಸಿದರೆ ಏನಾಗುತ್ತದೆ? ಇನ್ನು ಸಿ ಪ್ರಶ್ನೆ, ಮಳೆ ನೀರನ್ನು ಬಟ್ಟಿ ಇಳಿಸಿದ ನೀರಿನಿಂದ ಬದಲಾಯಿಸಿದರೆ ಏನಾಗುತ್ತದೆ ಅಂತ ಕೇಳಿದಾನೆ. ಹಾಗಾದರೆ ಪ್ರತಿ ವಿದ್ಯುದ್ವಾರಗಳಲ್ಲಿ ಬಿಡುಗಡೆಯಾದ ಅನಿಲಗಳು ಯಾವಪ್ಪ ಅಂದರೆ ಒಂದು ಹೈಡ್ರೋಜನ್, ಇನ್ನೊಂದು ಆಮ್ಲಜನಕ. ಇನ್ನು ಪ್ರತಿ ವಿದ್ಯುದ್ವಾರಗಳಲ್ಲಿ ಬಿಡುಗಡೆಯಾಗುವ ಅನಿಲಗಳನ್ನು ಉರಿಯುತ್ತಿರುವ ಮೇಣದ ಬತ್ತಿಯ ಮೇಲೆ ಹಾಯಿಸಿದರೆ ಏನಾಗ್ತದೆ ಅಂದರೆ ಹೈಡ್ರೋಜನ್ ಅನಿಲವನ್ನು ಇಟ್ಟಾಗ ಉರಿಯುತ್ತಿರುವ ಮೇಣದ ಬತ್ತಿ ಜ್ವಾಲೆಯನ್ನು ಏನು ಮಾಡ್ತೈತಿ? ನಂದಿಸುತ್ತದೆ. ಅಷ್ಟೇ ಅಲ್ಲದೆ ಆಕ್ಸಿಜನ್ ಅನಿಲವನ್ನು ಇಟ್ಟಾಗ ಜ್ವಾಲೆ ಉರಿಯುತ್ತಲೇ ಇರ್ತದೆ. ಯಾಕಪ್ಪ ಅಂದರೆ ಯಾವುದೇ ಒಂದು ಬೆಂಕಿ ಉರಿಬೇಕಂದ್ರೆ ಆಕ್ಸಿಜನ್ ಅವಶ್ಯಕತೆ ಇರ್ತದೆ. ಇನ್ನು ಬಟ್ಟಿ ಇಳಿಸಿದ ನೀರನ್ನು ಅಯಾನುಗಳಾಗಿ ವಿಭಜಿಸುವುದಿಲ್ಲ, ಆದ್ದರಿಂದ ಹೈಡ್ರೋಜನ್ ಮತ್ತು ಆಮ್ಲಜನಕ ಅನಿಲಗಳು ಬಿಡುಗಡೆ ಆಗುವುದಿಲ್ಲ ಅಂತ ನಾವು ಹೇಳ್ತೇವೆ. ಮುಂದಿನ ಪ್ರಶ್ನೆ ನೋಡ್ರಿ, ಕೆಳಗಿನ ಚಿತ್ರದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವಾಗ ಅನಿಲಗಳ ವಿನಿಮಯ ನಡೆಯುವ ಭಾಗವನ್ನು ಗುರುತಿಸಿ ಅಂತ ಕೇಳಿದಾನೆ. ಸೊ ಇಂತಹ ಇದನ್ನು ನಾವೇಂತ ಕರಿತೀವಿ? ಹಾಟ್ ಪ್ರಶ್ನೆ ಅಂತ ಕರಿತೀವಿ, ಹೈಯರ್ ಆರ್ಡರ್ ಥಿಂಕಿಂಗ್ ಅಂತ. ಓಕೆನಾ? ಸೊ ಇದನ್ನು ನಿಮ್ಮ ಚಿತ್ರವನ್ನು ಅವನೇ ಕೊಟ್ಟು ಪ್ರಶ್ನೆಯನ್ನ ಕೇಳ್ತಾನೆ. ಸೊ ಇಲ್ಲಿ ಉತ್ತರ ಯಾವುದಪ್ಪ ಅಂದ್ರೆ ಪತ್ರರಂಧ್ರ ಆಗಿರ್ತದೆ, ಪತ್ರರಂಧ್ರ. ಓಕೆನಾ? ಪತ್ರರಂಧ್ರದ ಕಾರ್ಯ ಏನಪ್ಪ? ಬಾಷ್ಪ ವಿಸರ್ಜನೆಗೆ ಸಹಕಾರಿಯಾಗ್ತದೆ, ಅನಿಲಗಳ ವಿನಿಮಯಕ್ಕೆ ಏನಾಗ್ತದೆ? ಇದು ಸಹಕಾರಿಯಾಗ್ತದೆ ಅನ್ನೋದು ಕೆಲಸ ಆಗಿರ್ತದೆ. ನೀಡಿರುವ ಪ್ರಾಯೋಗಿಕ ಸಿದ್ಧತೆಯೊಂದಿಗೆ ಪ್ರಯೋಗವನ್ನು ಈ ಕೆಳಗಿನ ಪ್ರತಿಯೊಂದು ದ್ರಾವಣದಲ್ಲಿ ಪ್ರತ್ಯೇಕವಾಗಿ ನಡೆಸಿದರೆ ಬಲ್ಬ್ ಹೊಳೆಯುವ ಸಂದರ್ಭಗಳು ಅಂತ ಕೇಳಿದಾನೆ. ಇದರಲ್ಲಿ ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರ್ತದೆ. ಏನಪ್ಪ ಅಂದ್ರೆ 1 ಮತ್ತು 2ರಲ್ಲಿ, ಅಂದ್ರೆ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದಲ್ಲಿ ಮಾತ್ರ ಬಲ್ಬ್ ಏನಾಗ್ತದೆ? ಉರಿತದ. ಗ್ಲುಕೋಸ್ ಮತ್ತು ಆಲ್ಕೋಹಾಲ್ಗಳಲ್ಲಿ ಉರಿಯಲ್ಲ. ಯಾಕಪ್ಪ ಅಂದ್ರೆ ಇವೆರಡು ಏನಾಗ್ತವ? ನೀರಿನಲ್ಲಿ ಸುಲಭವಾಗಿ ವಿಲೀನವಾಗ್ತವ. ಆದ್ದರಿಂದ H+ ಅಯಾನ್ಗಳನ್ನು ಬಿಡುಗಡೆ ಮಾಡಲ್ಲ. ಸೊಲನೈಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರವನ್ನು ಸೂಚಿಸುವ ರೇಖಾಚಿತ್ರ ಯಾವುದಪ್ಪ ಅಂದ್ರೆ ಆಪ್ಷನ್ ಎ ಆಗಿರ್ತದೆ. ಯಾಕಂದ್ರೆ ಸಮಾಂತರ ಸರಳ ರೇಖೆಗಳಂತೆ ಇರ್ತಾವಲ್ಲಿ. ಲವಣಗಳ ಸಾಮಾನ್ಯ ಮತ್ತು ರಾಸಾಯನಿಕ ಹೆಸರುಗಳು. ಅಡಿಗೆ ಉಪ್ಪಿನ ರಾಸಾಯನಿಕ ಹೆಸರು ಸೋಡಿಯಂ ಕ್ಲೋರೈಡ್, ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್, ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೋನೇಟ್ ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಆಗಿರ್ತದೆ. ಇನ್ನು ಚಲುವೆ ಪುಡಿಯ ಹೆಸರು calcium oxychloride CaOCl2, plaster of ಪ್ಯಾರಿಸ್ದು calcium sulphate hemihydrate CaSO4.5H2O. ಇನ್ನು ಮುಂದಿನ ಪ್ರಶ್ನೆ, ಪ್ರಾಣಿ ಹಾರ್ಮೋನ್ಗಳು ಇದ್ದಾವೆ. ಥೈರಾಯ್ಡ್ ಗ್ರಂಥಿ, ಇದನ್ನು ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನನ್ನು ಬಿಡುಗಡೆ ಮಾಡ್ತದೆ. ಈ ಹಾರ್ಮೋನ್ನ ಕಾರ್ಯ ಏನಪ್ಪ ಅಂದರೆ ದೇಹದ ಬೆಳವಣಿಗೆಯಾಗಿ ಚಯಾಪಚಯ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಇನ್ನು ಅಡ್ರಿನಲ್ ಗ್ರಂಥಿ ಅಡ್ರಿನಾಲಿನ್ ಎಂಬ ಹಾರ್ಮೋನನ್ನು ಬಿಡುಗಡೆ ಮಾಡ್ತದೆ. ತುರ್ತು ಪರಿಸ್ಥಿತಿಯಲ್ಲಿ ರಕ್ತದ ಒತ್ತಡ, ಹೃದಯ ಬಡಿತ, ಉಸಿರಾಟ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಮೂರನೇದಾಗಿ ಮೆದೋಜೀರಕ ಗ್ರಂಥಿ ಇನ್ಸುಲಿನ್ ಹಾರ್ಮೋನನ್ನು ಬಿಡುಗಡೆ ಮಾಡ್ತದೆ. ರಕ್ತದಲ್ಲಿ ಸಕ್ಕರೆಯ ಪ್ರಮಾಣವನ್ನು ಇನ್ಸುಲಿನ್ ಹಾರ್ಮೋನು ನಿಯಂತ್ರಣ ಮಾಡ್ತದೆ. ಪಿಟ್ಯುಟರಿ ಗ್ರಂಥಿ ಇದು ಬೆಳವಣಿಗೆ ಹಾರ್ಮೋನನ್ನು ಬಿಡುಗಡೆ ಮಾಡ್ತದೆ, ಬೆಳವಣಿಗೆಯನ್ನು ನಿಯಂತ್ರಿಸುತ್ತದೆ. ನೆಕ್ಸ್ಟು ವೃಷಣಗಳು ಟೆಸ್ಟೋಸ್ಟಿರಾನ್ ಹಾರ್ಮೋನನ್ನು ಬಿಡುಗಡೆ ಮಾಡ್ತವೆ. ಹುಡುಗರಲ್ಲಿ ಪ್ರೌಢಾವಸ್ಥೆಗೆ ಸಂಬಂಧಿಸಿದ ಬದಲಾವಣೆಗೆ ಕಾರಣವಾಗಿದೆ. ವೀರ್ಯಾಣುಗಳ ಉತ್ಪಾದನೆಗೆ ಸಹಕಾರಿಯಾಗಿದೆ. ಇನ್ನು ನೆಕ್ಸ್ಟು ಅಂಡಾಶಯ, ಇದು ಹೆಣ್ಮಕ್ಳಲ್ಲಿರ್ತದೆ. ಈಸ್ಟ್ರೋಜನ್ ಹಾರ್ಮೋನನ್ನು ಬಿಡುಗಡೆ ಮಾಡ್ತದೆ. ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆಗೆ ಸಹಕಾರಿಯಾಗಿರ್ತದೆ ಮತ್ತು ಋತುಚಕ್ರದ ನಿಯಂತ್ರಣವನ್ನು ಈ ಒಂದು ಅಂಡಾಶಯ ಮಾಡ್ತದೆ.
ಗಂಡು ಸಂತಾನೋತ್ಪತ್ತಿ ಅಂಗಗಳ ಕಾರ್ಯಗಳನ್ನು ನೋಡ್ತಾ ಹೋದರೆ ವೃಷಣಗಳು ವೀರ್ಯಾಣುಗಳ ಉತ್ಪಾದನೆ ಮಾಡ್ತವೆ, ಟೆಸ್ಟೋಸ್ಟಿರಾನ್ ಹಾರ್ಮೋನನ್ನು ಸ್ರವಿಕೆ ಮಾಡ್ತವೆ. ವೀರ್ಯನಾಳ ವೀರ್ಯಾಣುಗಳ ಸಾಗಾಣಿಕೆಗೆ ಸಹಕಾರಿಯಾಗಿದೆ. ನೆಕ್ಸ್ಟು ವೀರ್ಯಕೋಶಿಕೆ, ಪ್ರೋಸ್ಟೇಟ್ ಗ್ರಂಥಿ ಇವೆರಡು ವೀರ್ಯಾಣುಗಳನ್ನು ಪೋಷಕ ದ್ರವದ ಮೂಲಕ ಪೋಷಿಸುತ್ತವೆ ಹಾಗೂ ಸಾಗಾಣಿಕೆಗೆ ಸುಲಭವಾಗಿಸುತ್ತವೆ. ಶಿಶ್ನ ವೀರ್ಯಾಣುಗಳನ್ನು ವೀರ್ಯನಾಳದ ಮೂಲಕ ಹೊರಹಾಕುತ್ತದೆ. ಮೂತ್ರ ವಿಸರ್ಜನಾ ನಾಳ ವೀರ್ಯಾಣು ಮತ್ತು ಮೂತ್ರಗಳೆರಡಕ್ಕೂ ಇರುವ ಸಾಮಾನ್ಯ ಮಾರ್ಗವಾಗಿರ್ತದೆ. ಇನ್ನು ನೆಕ್ಸ್ಟ್ ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳ ಕಾರ್ಯವನ್ನು ನೋಡೋದಾದರೆ ಅಂಡಾಶಯ ಅಂಡಾಣುಗಳ ಉತ್ಪತ್ತಿ ಮತ್ತು ಈಸ್ಟ್ರೋಜನ್ ಹಾರ್ಮೋನ್ನ ಸ್ರವಿಕೆ ಮಾಡ್ತದೆ. ಫೆಲೋಪಿಯನ್ ನಾಳ ಫಲಿತಗೊಂಡ ಅಂಡಾಣುಗಳನ್ನು ಗರ್ಭಕೋಶಕ್ಕೆ ಸಾಗಿಸುವುದು. ಗರ್ಭಕೋಶ ಭ್ರೂಣದ ಬೆಳವಣಿಗೆಗೆ ಸಹಕರಿಸುತ್ತದೆ. ಯೋನಿ ವೀರ್ಯಾಣುಗಳನ್ನು ಸ್ವೀಕರಿಸುತ್ತದೆ. ಜರಾಯು ತಾಯಿಯಿಂದ ಭ್ರೂಣಕ್ಕೆ ಗ್ಲೂಕೋಸ್ ಮತ್ತು ಆಕ್ಸಿಜನ್ ಸಾಗಿಸುತ್ತದೆ. ಭ್ರೂಣದಿಂದ ಉತ್ಪತ್ತಿಯಾದ ತ್ಯಾಜ್ಯ ವಸ್ತುಗಳನ್ನು ತಾಯಿಯ ರಕ್ತಕ್ಕೆ ಜರಾಯುವಿನ ಮೂಲಕ ವರ್ಗಾಯಿಸಿ ಹೊರಹಾಕಲಾಗುತ್ತದೆ. ಇದೇನಪ್ಪ ಅಂದರೆ ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳ ಕಾರ್ಯ ಮತ್ತು ಗಂಡು ಸಂತಾನೋತ್ಪತ್ತಿ ಅಂಗಗಳ ಕಾರ್ಯವಾಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ ಲೈಂಗಿಕ ಸಂತಾನೋತ್ಪತ್ತಿ ಹೆಚ್ಚು ಭಿನ್ನತೆಗಳನ್ನು ಉಂಟು ಮಾಡುತ್ತದೆ ಏಕೆ? ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ನಿಷೇಚನಗೊಳ್ಳುವುದರಿಂದ ಹೆಚ್ಚು ಭಿನ್ನತೆಗಳು ಒಳಗೊಳ್ಳುತ್ತವೆ. ಜೈವಿಕ ವಿಘಟನೀಯವಲ್ಲದ ವಸ್ತುಗಳ ಬಳಕೆಯನ್ನು ಮಿತಗೊಳಿಸಲೇಬೇಕು ಏಕೆ? ಇವು ಜೈವಿಕ ವಿಘಟನೀಯವಲ್ಲ, ಇವು ಸೂಕ್ಷ್ಮಜೀವಿಗಳಿಂದ ವಿಘಟನೆ ಹೊಂದುವುದಿಲ್ಲ, ಇವು ಪರಿಸರದಲ್ಲಿ ಹೆಚ್ಚು ಮಾಲಿನ್ಯವನ್ನು ಉಂಟು ಮಾಡ್ತವೆ. ಹಾಗಾಗಿ ಜೈವಿಕ ವಿಘಟನೀಯವಲ್ಲದ ವಸ್ತುಗಳ ಬಳಕೆಯನ್ನು ಮಿತಗೊಳಿಸಬೇಕಾಗ್ತದೆ. ಪ್ರೊಪೆನಾಲ್ ಮತ್ತು ಪ್ರೊಪೆನಾಲ್ನಲ್ಲಿರೋ ಕ್ರಿಯಾ ಗುಂಪುಗಳನ್ನು ಹೆಸರಿಸಿ. ಇದು ಮೊನ್ನೆ ಸೀರೀಸ್ ಎಕ್ಸಾಮ್ನಲ್ಲಿ ಬಂದಂಥ ಪ್ರಶ್ನೆ ಆಗಿತ್ತಿದ್ದು, ಇಂಪಾರ್ಟೆಂಟ್ ಆಗಿರ್ತದೆ. ಪ್ರೊಪೆನಾಲ್ ಮತ್ತು ಪ್ರೊಪೆನಾಲ್ನಲ್ಲಿ ಆಲ್ಡಿಹೈಡ್ ಮತ್ತು ಪ್ರೊಪೆನಾಲ್ನಲ್ಲಿ ಆಲ್ಕೋಹಾಲ್ ಕ್ರಿಯಾ ಗುಂಪುಗಳು ಇರ್ತವೆ, CHO ಮತ್ತು OH ಗುಂಪುಗಳು. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಸ್ವಭಾವವನ್ನು ಪತ್ತೆ ಹಚ್ಚಲು ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳು ಹೇಗೆ ಸಹಕಾರಿಯಾಗಿವೆ? ಆಮ್ಲಗಳು ನೀಲಿ ಲಿಟ್ಮಸ್ ಅನ್ನು ಕೆಂಪು ಬಣ್ಣಕ್ಕೆ ಬದಲಿಸುತ್ತವೆ. ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದ್ದು ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸ್ತವೆ. ಪ್ರತ್ಯಾಮ್ಲಗಳು ಏನು ಮಾಡ್ತವೆ? ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಬದಲಾವಣೆ ಮಾಡಿದ್ರೆ ಆಮ್ಲಗಳು ನೀಲಿಯನ್ನು ಕೆಂಪು ಬಣ್ಣಕ್ಕೆ ಬದಲಾವಣೆ ಮಾಡ್ತವೆ. ಮುಂದಿನ ಪ್ರಶ್ನೆ, ಟಿಂಡಾಲ್ ಪರಿಣಾಮ ಎಂದರೇನು? ಶುಭ್ರ ಆಕಾಶದ ಬಣ್ಣವು ನೀಲಿಯಾಗಿದೆ ಏಕೆ? ವಿವರಿಸಿ. ಇದು ಇಂಪಾರ್ಟೆಂಟ್ ಪ್ರಶ್ನೆ ಅಂತ ಹೇಳ್ಬೋದು. ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಪಾಠದಲ್ಲಿ ಕಲೀಲಗಳಿಂದ ಬೆಳಕು ಚದುರುವ ವಿದ್ಯಮಾನಕ್ಕೆ ನಾವು ಟಿಂಡಾಲ್ ಪರಿಣಾಮ ಎಂದು ಕರೆಯುತ್ತೇವೆ. ಸೂರ್ಯನ ಬೆಳಕು ವಾಯುಮಂಡಲವನ್ನು ಪ್ರವೇಶಿಸಿದಾಗ ಗಾಳಿಯಲ್ಲಿರುವ ಅತಿ ಸಣ್ಣ ಕಣಗಳು ನೀಲಿ ಬಣ್ಣವನ್ನು ತೀವ್ರವಾಗಿ ಚದುರಿಸುತ್ತವೆ. ಚದುರಿದ ನೀಲಿ ಬಣ್ಣವು ನಮ್ಮ ಕಣ್ಣನ್ನು ತಲುಪುತ್ತದೆ. ಆದುದರಿಂದ ಆಕಾಶವು ನೀಲಿ ಬಣ್ಣದಲ್ಲಿ ಗೋಚರಿಸುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಸನ್ನಿವೇಶಗಳಲ್ಲಿ ಕಾಂತೀಯ ಕ್ಷೇತ್ರವು ಹೇಗೆ ಪರಿಣಾಮ ಬೀರುತ್ತದೆ ಅನ್ನೋದನ್ನು ಕೇಳಿದಾನೆ. ಮೊದಲೇ ಪ್ರಶ್ನೆ, ವಾಹಕದ ಮೂಲಕ ವಿದ್ಯುತ್ ಪ್ರವಾಹವನ್ನು ಹೆಚ್ಚಿಸಿದಾಗ ಆನ್ಸರ್ ನೋಡೋದಾದ್ರೆ ಪ್ರವಾಹವನ್ನು ಹೆಚ್ಚಿಸಿದ್ರೆ ಏನಾಗ್ತದಪ್ಪ ಅಂದರೆ ಕಾಂತೀಯ ಕ್ಷೇತ್ರದ ಬಲವು ಕೂಡ ಏನಾಗ್ತೈತಿ, ಹೆಚ್ಚಾಗುತ್ತದೆ. ಇನ್ನು ಎರಡನೇ ಪ್ರಶ್ನೆ, ವಾಹಕದಲ್ಲಿನ ಪ್ರವಾಹದ ಹರಿವಿನ ದಿಕ್ಕನ್ನು ಹಿಮ್ಮುಖಗೊಳಿಸಿದ್ರೆ ಏನಾಗ್ತದಪ್ಪ? ಕಾಂತೀಯ ಕ್ಷೇತ್ರದ ದಿಕ್ಕು ಕೂಡ ಏನಾಗ್ತದ, ಹಿಮ್ಮುಖ ಆಗ್ತದ. ಓಕೆನಾ? ಕೆಳಗಿನ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಇದೆ. ಮೊದಲೇದು CH3CH2OH, ಇದು ಎಥನಾಲ್ ಆಗಿರ್ತದೆ. ಇನ್ನು CH3CH double bond O, ಇದು ಎಥನಾಲ್ ಆಗಿರ್ತದೆ, ಎಥನ್ಯಾಲ್. ಓಕೆನಾ?
ಆಲ್ಡಿಹೈಡ್ ಗುಂಪಿದೆ. ಉಸಿರಾಟದ ಪ್ರಕ್ರಿಯೆಯಲ್ಲಿ ಗಾಳಿಗೂಡುಗಳ ಕಾರ್ಯ ಕೇಳಿದಾನೆ. ಗಾಳಿಗೂಡುಗಳು ಏನು ಮಾಡ್ತಪ್ಪ ಅಂದ್ರೆ ಅನಿಲಗಳ ವಿನಿಮಯಕ್ಕಾಗಿ ಮೇಲ್ಮೈ ವಿಸ್ತೀರ್ಣವನ್ನು ಹೆಚ್ಚಿಸುತ್ತವೆ. ಶ್ವಾಸಕೋಶ ಮತ್ತು ರಕ್ತದ ನಡುವೆ ಆಮ್ಲಜನಕ ಮತ್ತು ಇಂಗಾಲದ ಡೈಆಕ್ಸೈಡ್ನ ವಿನಿಮಯವನ್ನು ಸುಗಮಗೊಳಿಸ್ತವೆ. ಇನ್ನು ಜಲಚರ ಜೀವಿಗಳಲ್ಲಿ ಉಸಿರಾಟದ ದರವು ಭೂಮಿಯ ಜೀವಿಗಳಿಗಿಂತ ಹೆಚ್ಚು ವೇಗವಾಗಿರುತ್ತದೆ, ಕಾರಣಗಳನ್ನು ನೀಡಿ ಅಂತ ಕೇಳಿದಾನೆ. ಗಾಳಿಯಲ್ಲಿರುವ ಆಮ್ಲಜನಕದ ಪ್ರಮಾಣಕ್ಕೆ ಹೋಲಿಸಿದರೆ ಕರಗಿದ ಆಮ್ಲಜನಕದ ಪ್ರಮಾಣವು ತುಂಬ ಕಡಿಮೆ ಇರ್ತದೆ. ನೀರಿನಿಂದ ಅಗತ್ಯವಾದ ಆಮ್ಲಜನಕವನ್ನು ಪಡೆಯಲು ಜಲಚರಗಳು ಭೂಮಿಯ ಜೀವಿಗಳಿಗಿಂತ ಹೆಚ್ಚು ವೇಗವಾಗಿ ಉಸಿರಾಡಬೇಕಾಗ್ತದೆ. ಇದು ಅತ್ಯಂತ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತದೆ. ಸೊ ಇಲ್ಲಿವರೆಗೂ ನಾವು ಸುಮಾರು ಸಾಕಷ್ಟು ಪ್ರಶ್ನೆಗಳನ್ನು ನೋಡ್ತಾ ಹೋದ್ವಿ. ಈ ಎಲ್ಲ ಪ್ರಶ್ನೆಗಳಿಂದ ನಿಮಗೆ ಕನಿಷ್ಠ ಅಂದರೂ 20ರಿಂದ 25 ಅಂಕಗಳು ಬರುವ ಸಂಭವನೀಯತೆ ಹೆಚ್ಚಿದೆ. ಯಾಕಪ್ಪ ಅಂದರೆ ಸಾಕಷ್ಟು ಬಾರಿ ಆನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿದಂಥ ಪ್ರಶ್ನೆಗಳು ಇದ್ದಾವೆ. ಅಷ್ಟೇ ಅಲ್ಲದೆ ಈ ಬಾರಿ ಅನ್ವಯ ಪ್ರಶ್ನೆಗಳ ರೂಪದಲ್ಲಿ ಕೂಡ ಕೇಳ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಇಂದಿನ ದಿನ ಈ ವಿಡಿಯೋದಲ್ಲಿ ತೆಗೆದುಕೊಂಡು ಬಂದಿದ್ದೇವೆ. ಸೊ ಹಾಗಾಗಿ ನೀವು ಇನ್ನೂ ಹೆಚ್ಚು ಹೆಚ್ಚು ಓದುವ ಸಂಭವನೀಯತೆ ಜಾಸ್ತಿ ಇರ್ತದೆ. ಯಾಕಪ್ಪ ಅಂದರೆ ಸೊ ಈ ವಿಜ್ಞಾನ ಒಂದು ವಿಷಯದಲ್ಲಿ ಇಂಪಾರ್ಟೆಂಟ್ ಅಂತ ಇವನ್ನೇ ಅಂತ ಹೇಳಕ್ ಬರಲ್ಲ, ಸಾಕಷ್ಟು ನಾಲೆಜನ್ನು ಪಡ್ಕೋಬೇಕಾಗ್ತದೆ ನೀವು. ಇಲ್ಲಿ ನಾವು ಗಟ್ಟು ಹೊಡೆಯೋದ್ರ ಮೂಲಕ ಮಾರ್ಕ್ಸನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾನೆ. ಯಾಕಪ್ಪ ಅಂದರೆ ಸುಮಾರು ನೀವು ವಿಜ್ಞಾನ ಅನ್ನೋದು ಅಗಾಧವಾಗಿರ್ತದೆ, ಬ್ರಹ್ಮಾಂಡ ಅಂತಲೇ ಹೇಳ್ತಾನೆ ನಾವು. ಇಂಪಾರ್ಟೆಂಟ್ ಇರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ತೆಗೆದು ಹಾಕಿದ್ರೂ ಕೂಡ ಸುಮಾರು 2ರಿಂದ 3 ಪ್ರಶ್ನೆ ಪತ್ರಿಕೆಗಳನ್ನು ಸುಲಭವಾಗಿ ನಾವೇನು ಮಾಡ್ಬೋದು, ತೆಗಿಬಹುದು. ಹಾಗಾಗಿ ನೀವು ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡ್ಕೋಬೇಕಾಗ್ತದೆ. ಈ ವಿಜ್ಞಾನ ಅನ್ನೋದು ಕಾನ್ಸೆಪ್ಟ್ ಕ್ಲಿಯರೆನ್ಸ್ ಅಂತ ಹೇಳ್ತಾನೆ ನಾವು. ನೀವು ಆ ಕಾನ್ಸೆಪ್ಟನ್ನು ಸೂಕ್ಷ್ಮವಾಗಿ ಅರ್ಥವನ್ನು ಮಾಡಿಕೊಂಡ್ರೆ ಮಾತ್ರ ನೀವು ವಿಜ್ಞಾನ ವಿಷಯದಲ್ಲಿ ಸ್ಕೋರ್ ಮಾಡ್ತೀರಿ. ನೀವು ಸಾಕಷ್ಟು ಬಾರಿ ಕೇಳಿರ್ತೀರಿ, ಎಲ್ಲ ಸಬ್ಜೆಕ್ಟ್ಗಳಲ್ಲಿ 100ಕ್ಕೆ 100 ತೆಗೆದುಕೊಂಡಂಥ ವಿದ್ಯಾರ್ಥಿಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿದ್ದರೆ ನಮ್ಮ ವಿಷಯದಲ್ಲಿ ಅಂದರೆ ವಿಜ್ಞಾನ ವಿಷಯದಲ್ಲಿ 1000ದ ಒಳಗಡೆ ಇರ್ತಾರೆ. ಯಾಕಪ್ಪ ಅಂದರೆ ನೀವೆಲ್ಲರೂ ಮಾಡೋ ತಪ್ಪೇನಪ್ಪ ಅಂದರೆ ಬಾಯಟ್ ಹೊಡೆಯೋದು, ಗಟ್ಟು ಹೊಡೆಯೋದು. ಇಲ್ಲಿ ವಿಜ್ಞಾನ ವಿಷಯದಲ್ಲಿ ಗಟ್ಟು ಹೊಡೆಯೋದ್ರಿಂದ, ಬಾಯಟ್ ಹೊಡೆಯೋದ್ರಿಂದ ಯಾವುದೇ ಲಾಭಗಳಿಲ್ಲ. ಲಾಭ ಇರೋದು ಯಾವಾಗ? ಕೇವಲ ನೀವು ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡ್ಕೊಳ್ಳುವಾಗ ಮಾತ್ರ. ಯಾವಾಗ ನೀವು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೋತೀರಲ್ಲ, ನಿಮಗೆ ಆ ಕಾನ್ಸೆಪ್ಟ್ನ ಮೇಲ್ಭಾಗದಲ್ಲಿ ಯಾವುದೇ ಪ್ರಶ್ನೆಗಳನ್ನು ಕೇಳಿದರೂ ಕೂಡ ಆನ್ಸರನ್ನು ಮಾಡ್ತೀರಿ. ಯಾಕಪ್ಪ ಅಂದರೆ ನಿಮಗೆ ಈ ಒಂದು ವಿಜ್ಞಾನ ವಿಷಯದಲ್ಲಿ ಏನಾಗ್ತದಪ್ಪ ಅಂದರೆ ಜ್ಞಾನ, ಅನ್ವಯ, ಓಕೆನಾ, ಕೌಶಲ್ಯ, ತಿಳುವಳಿಕೆ, ಈ 4 ಅಂಶಗಳ ಮೇಲೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ನಿಮ್ಗೆಲ್ಲರಿಗೂ ಏನು ಅನ್ನಿಸ್ತದ, ವಿಜ್ಞಾನ ವಿಷಯ ಟಫ್ ಆಗೈತಿ ಅನ್ನಿಸ್ತದ, ಓಕೆನಾ. ಅದನ್ನು ನೀವೆಲ್ಲರೂ ಏನು ಮಾಡಬೇಕಾಗ್ತದ, ತಲೆಯಿಂದ ತೆಗೆದು ಹಾಕಬೇಕಾಗ್ತದ. ಯಾಕಪ್ಪ ಅಂದ್ರೆ ನಿಮಗೆಲ್ಲ ತಲೆಯಲ್ಲಿ ಏನು ತುಂಬಿದ್ದಾರೆ, ಗಣಿತ ಮತ್ತು ವಿಜ್ಞಾನ ವಿಷಯಗಳು ಕಬ್ಬಿಣದ ಕಡಲೆ ಅಂತ ತುಂಬಿದ್ದಾರೆ.
ಓಕೆನಾ? ಇದು ತಪ್ಪು. ಇದನ್ನು ನಾವೇನಂತ ಕರಿತೀವಿ? ಪೂರ್ವಾಗ್ರಹ ಪೀಡನೆ ಅಂತ ಕರಿತೀವಿ. ಓಕೆ, ಮೊದಲಿಂದನೂ ನಿಮಗೆ ಅದನ್ನು ಟಫ್ ಟಫ್ ಅಂತ ತುಂಬ್ಕೊಂತ ಬಂದಿರೋದ್ರಿಂದ ನಿಮ್ಗೆ ಈಗೂ ಟಫ್ ಅನ್ನಿಸ್ತದ. ನೀವು ಅದನ್ನು ಬಿಟ್ಟು ಈಸಿ ಐತಿ ಅಂತ ಅನ್ಕೋತ ಬರ್ರಿ, ನಿಮ್ಗೆ ವಿಜ್ಞಾನ ಬಹಳ ಸುಲಭ ಆಗ್ತದ. ಓಕೆನಾ? ಸೊ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗಿರ್ತದ ಅಂತ ಅನ್ಕೋತೀನಿ. ಸೊ ಇನ್ನೂ ಯಾರು ವಿಡಿಯೋವನ್ನು ನೋಡಿಲ್ವೋ ದಯವಿಟ್ಟು ನೋಡಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದ್ರೆ ಸಾಕಷ್ಟು ಜನ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ರ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೂ ಕೂಡ ಖುಷಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ತುಂಬ ಹೃದಯದ ಧನ್ಯವಾದಗಳು.